ಜೀವನದಲ್ಲಿ ಯಾರನ್ನಾದರೂ ಮರೆಯಿರಿ, ಆದರೆ ನಿನ್ನ ಕೈಲಿ ಏನಾಗುತ್ತೆ ಎಂದವರನ್ನು ಮರೆಯದಿರಿ. ಅವರೇ ನಮ್ಮ ಜೀವನಕ್ಕೆ ಸ್ಫೂರ್ತಿ. ಬೆಳಗಿನ ಎಲ್ಲರಿಗೂ ಶುಭೋದಯ. ಬನ್ನಿ, ಇವತ್ತಿನ ದಿನವನ್ನು ಶುರು ಮಾಡೋಣ.
ಬೆಳಗ್ಗೆನೆ ಗರಮಾಗಿ ಕೂತವಳೆ ಬುಜ್ಜಿ. ಲೈ, ಅನ್ನ ಚೆಲ್ತದ ನೋಡಿ. ಊಟ ತಿನ್ನು ಅಂತ ಹೇಳಿದ್ದೆ, ಅವಳಿಗೆ ಕಷ್ಟ ಆಗೈತೆ. ತಿನ್ನೆ ಲೈ ಮಗ, ಟೈಮ್ ಆಯಿತು, ಬೇಗ ಬೇಗ. ಹಾಂ, 8:10ಲ್ಲ ಆಯ್ತು ಆಲ್ರೆಡಿ ಟೈಮು 15. ತಿನ್ನು ಫಟ ಫಟನ. ಏನು ಇನ್ನು? I, time ಏನು ನಿಂದ? ಹಾಂ, ಏನ? ಹಾಂ, ಏನಾಯಿತು? ನಾನು ಕಿಚ್ಚಿಲ್ಲ ಅಂದ್ರೆ ನೀನು ಬೇಗ ಬೇಗ ಮಾಡೋದೇ ಇಲ್ವಲ್ಲ. ಒಳ್ಳೆ ಮಾತಲ್ಲಿ ಆರ್ಕಂಡ್ಲಿ ಅಂತ ಕುತ್ಕೊಂಡು ಆರಿಸ್ತಾ ಇದ್ದ. ಮತ್ತೆ ಅದು ಆರ್ಕೊಂಡು ಅಷ್ಟ್ರಲ್ಲಿ ತಿನ್ಬೋದು ತಾನೆ. ಇಲ್ಲಿ ಬಂದು ಆ ಗೊಂಬೆ ತಿಕ್ಕೊಂಡು ನೋಡ್ತಾ ಇದ್ರ? ಇನ್ನೇನು ಬಂದ ಕಾಲ್ ಸಂದಿ ನೋಡ್ತಿರ್ಲಿಲ್ಲ ಗೊಂಬೆನ, ಅದಕ್ಕೆ ಕಿರ್ಚಿದ್ದು. ನಿನ್ನ ಮಕ ತಿನ್ನೇಳು ಫಟಾಫಟ್, ಟೈಮ್ ಆಯಿತು. ತಿನ್ನ ಗಾಂಚಲಿಗಳು ನಿಮಗೆ. ನೋಡು ಹೆಂಗೆ ತಿಂತಾವಳೆ, ಒಳ್ಳೆ ಕೋಳಿ ತಿನ್ನಂಗೆ ಇಷ್ಟಿಷ್ಟೇ ಇಷ್ಟಿಷ್ಟೇ ತಿಂತಾವಳೆ. ಹಾಂ, ಅದೇ ಎಗ್ ರೈಸ್ ತಂದ್ಕೊಡು, ಇಷ್ಟೊತ್ತಿಗೆ ಖಾಲಿ ಆಗಿರೋದು. ಹಾಂ, ನಗು ಬೇರೆ ಬರುತ್ತೆ ನಿಂಗೆ ಬೆಳಗ್ಗೆನೆ ಸುಪ್ರಭಾತ. ತಿನ್ನೇಳು ಫಟಾಫಟ್, ಟೈಮ್ ಆಯಿತು. ಖಾರ ಆಗೈತಾ? ಮೊಸ್ರಾಕು.
ಮೊಸರೇ ಇಲ್ಲ ಅಲ್ಲಿ.
ಇವತ್ತು ಜಿಮ್ ವಿಸಿಟ್ ಮಾಡ್ತಾ ಇದ್ದೀನಿ. ಪವರ್ ಜಿಮ್ ಅಂತ ಇದೆ, ತುಂಬ ಚೆನ್ನಾಗಿದೆ. ಪವರ್ ಮ್ಯಾನ್ಷನ್ ಅಂತ. ಇದ್ರ ಡೀಟೇಲ್ಸ್ ಎಲ್ಲ ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ಜಸ್ಟ್ ವಿಚಾರಿಸ್ಕೊಂಡು ಹೋಗಿ ಬರ್ತಾ ಇದ್ದೀನಿ. ಇನ್ನೂ ಒಂದೆರಡು ಇದೆ ನನ್ನ ಲಿಸ್ಟಲ್ಲಿ, ಬನ್ನಿ ನೋಡೋಣ. ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀನಿ ಅಂತ ಗೊತ್ತಾಗುತ್ತೆ.
ನಾನು ಜಿಮ್ದೆಲ್ಲ ವಿಸಿಟ್ ಮಾಡಿಕೊಂಡು ಅದೆಲ್ಲ ಮುಗಿಸ್ಕೊಂಡು ಬರ್ತಾಯಿದ್ದೆ. ಅಲ್ಲಿ ನಮ್ಮ ಏರಿಯಾದಲ್ಲಿ ರಾಮಯ್ಯ ಲೇಔಟಲ್ಲಿ ಅಣ್ಣಮ್ಮ ದೇವಿನ ಕರ್ಕೊಂಬಂದು ಪೂಜೆ ಏನೋ ಮಾಡ್ತಾಯಿದ್ರು. ಅದು ನೋಡಿದೆ, ಅಲ್ಲಿ ಪ್ರಸಾದ ಕೂಡ ಕೊಡ್ತಾಯಿದ್ರು, ಅನ್ನದಾನ. ಕ್ಯೂ ನೋಡ್ತಾ ಇರ್ಬೇಕು ನೀವು, ಊಟ ಮಾಡೋಕ್ಕೂ ಅವಕಾಶ ಇಲ್ಲ ಅಲ್ಲಿಗೆ. ಅಷ್ಟು ಜನ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಮುಂದೆ ನಿಂತ್ಕೊಂಡಿರ್ತಾರೆ, ಹಿಂದೆ ಎಲ್ಲೆಲ್ಲಿ ಬಡಿಸ್ತಾವ್ರೋ, ಎಲ್ಲಿ ನಿಂತ್ಕೊಂಡವ್ರೆ ಒಂದೂ ಅರ್ಥ ಆಗ್ತಾ ಇರಲಿಲ್ಲ. ಒಂದಂತೂ ಎಕ್ಸ್ಪೀರಿಯೆನ್ಸ್ ಆಯಿತು, ಅಂದರೆ ಮೆಮೊರೇಬಲ್ ಆಗಿ. ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗ ನಾವಂತೂ ಆ ಸೀಟ್ಗೋಸ್ಕರ ಕಾಯ್ಕೊಂಡು ನಿಂತಿದ್ವಿ, ಈಗಂತೂ ಇವತ್ತು ಅದೇ ಆಗೋಯಿತು. ಓಕೆ, ಬನ್ನಿ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ ಈಗ. ಇನ್ನು ಬಂದು ಮನೇಲಿ ಸ್ವಲ್ಪ ರೆಸ್ಟ್ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸು ಕೂತ್ಕೊಂಡಿದ್ದೆ. ಇನ್ನು ನಮ್ಮ ವೃದ್ಧಿಯೊಂದು ಕತೆಗಳು ನೋಡಿ, ಅದು ಹೆಂಗೆ ತಲೆ ಹೆಂಗೆ ಬರುತ್ತೋ ಯೋಚನೆಗಳು ಆ ಥರ.
ಹಲೋ, ಎಲ್ರದ್ದು ಊಟ ಆಯ್ತಾ? ನಂದಿನ್ನೂ ಊಟ ಆಗಿಲ್ಲ, ಇವಾಗ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಏನು ಅಂದರೆ ಮೊಟ್ಟೆ ಇದೆ ಬೇಯಿಸಿರೋದು, ತಿನ್ನಕ್ಕೆ ಬೇಜಾರಾಗೇನೆ. ಅದರಿಂದ ಅದನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಸ್ವಲ್ಪ ಎಣ್ಣೆ ಹಾಕೋತೀನಿ ಲೈಟಾಗಿ. ಸ್ವಲ್ಪ ಎಣ್ಣೆ ಹಾಕೊಂಡ್ಮೇಲೆ ಮೊಟ್ಟೆ ತಿನ್ನಬೇಕು ಅಂದರೆ ಬೇಜಾರು, ಅದಕ್ಕೋಸ್ಕರ ಈ ಥರ ಮಾಡ್ತಾ ಇರೋದು. ನಾನು ಕ್ಯಾಪ್ಸಿಕಮ್ ಹಾಕ್ತಾ ಇದ್ದೀನಿ, ಆಮೇಲೆ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಇದು ಸ್ವಲ್ಪ ಅರಿಶಿನದ ಪೌಡ್ರು, ಗರಂ ಮಸಾಲ, ಧನಿಯಾ ಪೌಡ್ರು, ಸ್ವಲ್ಪ ಸ್ವಲ್ಪ ಚಿಲ್ಲಿ ಪೌಡರ್. ನಿಮಗೆ ಮೆಣಸಿನ್ಕಾಯಿ ಬೇಕು ಅಂದರೆ ಮೆಣಸಿನ್ಕಾಯಿ ಹಾಕೊಬೋದು. ಸ್ವಲ್ಪ ಜೀರಾ. ಟೊಮೊಟೊ ಹಾಕಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿ ಟೊಮೊಟೊ ಇಲ್ಲ, ಟೊಮೊಟೊ ಬದಲು ನಾನು ಸಾಸ್ನ ಯೂಸ್ ಮಾಡ್ತಾ ಇದ್ದೀನಿ. ಈಗ ಈಗ ಅದೊಂಚೂರು, ಅಯ್ಯೋ ಉಪ್ಪೇ ಹಾಕ್ಲಿಲ್ಲ, ಲೈಟಾಗಿ ಹಾಕ್ತೀನಿ ಸ್ವಲ್ಪನೇ, ಯಾಕೆಂದ್ರೆ ಸ್ವಲ್ಪನೇ ಅಲ್ವಾ ಇರೋದು. ಸಾಸ್ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪನೇ ಇರೋದ್ರಿಂದ ಫುಲ್ಲು ಹಾಕ್ಬಿಡ್ತೀನಿ. ಗೊಮ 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 ಅಂತ ಬರ್ತಾ ಇದೆ. ಸಿಂಪಲ್ ಆಗಿ ಹಿಂಗೆ ಕಟ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಈಗ ಇದಕ್ಕೆ ಹಾಕ್ತಾ ಇದ್ದೀನಿ, ಬರೀ ವೈಟ್ ಮಾತ್ರ ಹಾಕ್ತಾ ಇದ್ದೀನಿ ಈಗ ಸದ್ಯಕ್ಕೆ. ಈಗಲೇ ಎಲ್ಲೋ ಹಾಕೋದ್ಬಿಟ್ರೆ ಅದೊಂಥರ ಪಿಚಿ ಪಿಚಿ ಥರ ಆಗ್ಬಿಡುತ್ತೆ, ಅದಕ್ಕೆ ಈಗ ಹಾಕಲ್ಲ. ಕೊತ್ಮರಿ ಕಟ್ ಮಾಡ್ಕೊತಾ ಇದ್ದೀನಿ. ಇನ್ನೇನು ಅದು ಫೈನಲ್ ಟಚ್ಚು, ಸಾಕಷ್ಟು. ಒಂಥರ ಸೀಯೋವಾಗ ಒಂಥರ ಸೌಂಡ್ ಬರುತ್ತೆ, ಅದು ಚೆನ್ನಾಗಿರುತ್ತೆ. ಈಗ ಅದು ಸೀತೈತೆ, ತೋರಿಸ್ತೀನಿ ನೋಡಿ. ನೋಡಿ, ಪಾತ್ರೆ ಕೂಡ ಸೀಯೋ ಥರ ಬರ್ತಾ ಇದೆ. ಈ ಮೂಮೆಂಟಲ್ಲಿ ಯೆಲ್ಲೋ ಕಲರ್ ಹಾಕೋಣ. ಇಲ್ಲಿ ಯೆಲ್ಲೋ ಕಲರ್ ಇಟ್ಕೊಂಡಿದ್ದೀನಲ್ವಾ, ಸಾಕು ಎರಡೇ, ನಾನು ಎಲ್ಲಾನು ಯೂಸ್ ಮಾಡಲ್ಲ. ಓಕೆ, ಇದಾಯ್ತು. ಈಗ ಆಫ್ ಮಾಡ್ತಾ ಇದ್ದೀನಿ ನಾನು. ಸರ್ವಿಂಗ್ ಬೌಲ್ಗೆ ಹಾಕೊಂಬಿಡೋಣ. ತುಂಬಾನೇ ಚೆನ್ನಾಗಿರುತ್ತೆ ಮಾತ್ರ. ಚಪಾತಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿದ್ರಲ್ಲ, ಈಗ ಇದ್ರ ಮೇಲೆ ಕೊತ್ತಂಬರಿ ಹಾಕೊಳ್ಳೋಣ.
ರೆಡಿ. ತುಂಬಾನೇ ಚೆನ್ನಾಗಿರುತ್ತೆ. ಇದ್ರ ಮೇಲೆ ಇನ್ನೊಂದು ಹಾಕ್ತೀನಿ ವೆಜ್. ಇದ್ರ ಮೇಲೆ ನಾನು ವೈಟ್ ಪೆಪ್ಪರ್ ಹಾಕೋತಾ ಇದ್ದೀನಿ. ತಿನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ. ಟೇಸ್ಟ್ ನೋಡ್ತೀನಿ. ಸಾರಿ, ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಬೇಗನೆ ರೆಡಿ ಆಯಿತು. ಅರ್ಜೆಂಟಿಗೆ ಟೊಮೆಟೊ ಹಾಗೆ ತಿನ್ನಕ್ಕೆ, ಸಾರಿ ಮೊಟ್ಟೆ ಹಾಗೆ ತಿನ್ನಕ್ಕೆ ಇಷ್ಟ ಇಲ್ಲ ಅನ್ನೋರು ಈ ಥರ ಮಾಡಿ ತಿನ್ಬೋದು. ಮತ್ತು ಚಪಾತಿ ಜೊತೆನೂ ತಿನ್ಬೋದು, ಅನ್ನ ಸಾಂಬಾರ್ ಜೊತೆ ತಿನ್ಬೋದು. ಬಿಸಿ ಬಿಸಿ ಇದೆ, ಟೇಸ್ಟ್ ನೋಡೋಣ ಅಂತೆ. ತುಂಬ ಚೆನ್ನಾಗಿದೆ, ಒಂದ್ಸಲ ಟ್ರೈ ಮಾಡಿ. ನೆಕ್ಸ್ಟ್ ಟೈಮು ಸಪ್ರೇಟಾಗಿ ಇದನ್ನು ರೆಸಿಪಿ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಬಟ್ ಈಗ ಬ್ರೀಫಾಗಿ ಮಾತ್ರ ತೋರಿಸಿದ್ದೀನಿ. ತುಂಬ ಟೇಸ್ಟ್ ಆಗ್ತೈತೆ, ಅದಕ್ಕೋಸ್ಕರ. ಸೊ ಬಾಯ್.
ಏನು ಮಾಡ್ತಾಯಿದ್ಯಾ ಬುಜ್ಜು? ಅಯ್ಯೋ ನನ್ನ ಮಗಳು ಕತೆನೋ ಕತೆ, ತಲೆಗೆ ಹೆಂಗೆ ಬರುತ್ತೋ ಹಂಗೆ ಮಾಡ್ತಾಳೆ. ಆಲ್ರೆಡಿ ಫೈನಲ್ ಎಕ್ಸಾಮ್ ಹತ್ರ ಬಂತು, ಇವಾಗ ಟೈಮ್ ಟೇಬಲ್ ಹಾಕತ್ತಾವಳೆ. ಈ ವರ್ಷನೇ ಮುಗ್ದೋಯ್ತು, <laughs> ಇವಾಗ ಟೈಮ್ ಟೇಬಲ್ ಹಾಕ್ಕೊಂಡು ಓದ್ಕೋತೀನಿ ಬರ್ಕೋತೀನಿ ಅಂತವಳೆ.
ನೋಡಿ.
ಓಕೆ ಸೂಪರ್ ಮಾಡು. ನಾಳೆ ಸಂಡೇ ಅಲ್ವಾ, ಅದಕ್ಕೆ ಕೊಡಿಲ್ಲ ಡ್ರಾಯಿಂಗ್ ಮಾಡಿರೋದು. ಎಷ್ಟು ಚೆನ್ನಾಗಿ ಡ್ರಾಯಿಂಗ್ ಮಾಡಿದ್ದಾಳೆ ಅಂದರೆ ಸಖತ್ತಾಗಿ ಮಾಡಿದ್ದಾಳೆ. ಶಿವರಾತ್ರಿ ಹಬ್ಬ ಇನ್ನೂ ಮುಂದೆ ಇದೆ. ತ್ರಿಶೂಲ ಸ್ವಟ್ಗಾಗ್ಬಿಟ್ಟೈತಿ ಯಾಕೋ. ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ, ಚೆನ್ನಾಗಿ ಮಾಡಿದ್ದಾಳೆ. ತ್ರಿಶೂಲ ಒಂಚೂರು ಮಿಸ್ ಆಯಿತು, ಬಟ್ ಓಕೆ. ಮತ್ತು ಬಾರ್ಡರ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ. I border ಎಲ್ಲ ನೈಸ್, ಚೆನ್ನಾಗಿ ಬಂದಿದೆ. ಏನೋ ಒಂದು ಮಾಡ್ತಾ ಇರ್ತಾಳೆ. ಹೃದಯ ಅಂತೂ ಆಲ್ರೆಡಿ ಮನಿಕಂಡವಳೆ. ನಾನು ಬುಕ್ಸ್ ಓದ್ತಾ ಕೂತಿದ್ದೆ, ಎಡಿಟ್ ಮಾಡಿಕೊಂಡು ಅಷ್ಟೇ. ಇವತ್ತಿನ ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಫ್ರೆಂಡ್ಸ್, ಇನ್ನ 9 ಗಂಟೆ ಆಲೆ ಮಲ್ಗೋಳೆ.
ಸೊ ನಮ್ಮದು ಊಟ ಆಯಿತು. ಇವತ್ತು ಇವಳಿಗೆ ಸ್ವಿಮ್ಮಿಂಗಲ್ಲೇ ಕೊಟ್ಟಿದ್ರು ಊಟ. ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಗೆಟ್ ಟುಗೆದರ್ ಇತ್ತು ಅವ್ರ ಸ್ವಿಮ್ಮಿಂಗಲ್ಲಿ, ಫೋಟೋಸ್ ಹಾಕ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದರೆ ಲೈಕು, ಕಮೆಂಟ್, ಶೇರ್ಗೋಸ್ಕರ ಕಾಯ್ತಾ ಇರ್ತೀನಿ. ಓಕೆ, ನನ್ನ ಚಾನಲ್ನ ಸಾರಿ ಈ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ thank you so much. Bye
bye.
ಜಾರುವ ಕ್ಷಣಗಳು ಎಂದಿಗೂ ನಿಲ್ಲದು, ಓಡುವ ಪ್ರಪಂಚ ಯಾರಿಗೂ ಕಾಯದು. ಎಲ್ಲ ತಿಳಿದು ನೀನೇಕೆ ಸುಮ್ಮನಿರುವೆ? ಆಲಸ್ಯದ ದಾಸನಾಗದೆ ನಿನ್ನ ಗುರಿಯ ಕಡೆ ತಲುಪು.